ಸ್ನೇಹಿತರೆ, welcome to Kannada AI Creations YouTube channel. ಈ ಒಂದು ವಿಡಿಯೋದಲ್ಲಿ ದಶರಥ್ ಮಾಂಜೆ ಕಲ್ಲಿನಲ್ಲಿ ಕೆತ್ತಿದ ಶಾಶ್ವತ ಪ್ರೀತಿ. ಬಿಹಾರದ ಹೃದಯ ಭಾಗದಲ್ಲಿ ಇರುವಂಥ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯ ಹೆಸರು ಗೆಹ್ಲೌರ್. ಈ ಒಂದು ಹಳ್ಳಿಯಲ್ಲಿ ಧೂಳು ತುಂಬಿದ ಮರೆತು ಹೋದ ಹಳ್ಳಿಯೊಂದು ಇತ್ತು. ಇಲ್ಲಿ ಬೆಳಗ್ಗೆ ಸೂರ್ಯನು ಬಿಸಿಲಿನಲ್ಲಿ ಸುರಿದರೆ ಸಂಜೆಯ ಹೊತ್ತಿಗೆ ಮಣ್ಣು ಮತ್ತು ಶ್ರಮದ ವಾಸನೆ ಗಾಳಿಯಲ್ಲಿ ಹರಡುತ್ತಿತ್ತು. ಇಲ್ಲಿಯ ಜನರ ಜೀವನವು ಬಡತನ ಮತ್ತು ಸಂಪ್ರದಾಯದ ನಡುವಿನಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಅಲ್ಲೇ ಬದುಕುತ್ತಿದ್ದವನು ದಶರಥ್ ಮಾಂಜೆ, ಒಂದು ಸಾಮಾನ್ಯ ಕೂಲಿ ಕಾರ್ಮಿಕ. ಅವನು ಜನಿಸಿದ್ದು ಮುಷಹರ್ ಸಮುದಾಯದಲ್ಲಿ, ಸಮಾಜದ ಅತಿ ಹಿಂದುಳಿದ ವರ್ಗಗಳಲ್ಲಿ ಒಂದಾಗಿರುವಂಥ ಒಂದು ಸಮಾಜ. ಹಳ್ಳಿಯ ಜೀವನ ಕಠಿಣವಾಗಿತ್ತು. ಹಳ್ಳಿಯ ಸುತ್ತಲೂ ದೊಡ್ಡ ದೊಡ್ಡ ಕಲ್ಲುಗಳು, ಬಂಡೆಗಳು, ಪರ್ವತಗಳು ಸುತ್ತುವರೆದಿದ್ದವು. ಆ ಒಂದು ಪರ್ವತಗಳ ಕಾರಣ ಹಳ್ಳಿಯಿಂದ ಹತ್ತಿರದ ಪಟ್ಟಣ ಅಥವಾ ಮಾರುಕಟ್ಟೆಗೆ ತಲುಪುವುದು ತುಂಬ ಕಷ್ಟ ಸಾಧ್ಯವಾಗಿತ್ತು. ಅಕಸ್ಮಾತಾಗಿ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾದರೆ ವೈದ್ಯರ ಬಳಿ ತಲುಪಲು ಕೂಡ 70 ಕಿಲೋಮೀಟರ್ನಷ್ಟು ಶ್ರಮಿಸಬೇಕಾಗುತ್ತಿತ್ತು. ಹಲವಾರು ಆ ದಾರಿಯಲ್ಲೇ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿದ್ದವು. ಆ ಕಲ್ಲಿನ ಪಂಜರದಲ್ಲಿ ಬೆಳೆದಿದ್ದವನೇ ದಶರಥ್ ಮಾಂಜಿ. ಅವನು ದಿನವೂ ಹೊಲಗದ್ದೆಗಳಲ್ಲಿ ಕೂಲಿಯನ್ನು ಮಾಡುತ್ತಾ ಇದ್ದ, ಮೇಕೆಗಳನ್ನು ಮೇಯಿಸ್ತಾ ಇದ್ದ, ದನಕರುಗಳನ್ನು ಮೇಯಿಸ್ತಾ ಇದ್ದ. ಬಡತನದಲ್ಲಿ ಬದುಕುತ್ತಿದ್ದ. ಆದರೆ ಆ ಬಡ ಬದುಕಿನ ನಡುವೆಯೂ ಕೂಡ ಒಂದು ನಿಷ್ಕಲ್ಮಶವಾದ ಪ್ರೀತಿಯೊಂದು ಇತ್ತು. ಅದ್ಯಾವ ರೀತಿ ಅಂದರೆ, ಮಣ್ಣಿನೊಳಗಿಂದ ಮೊಳಕೆಯೊಡೆದ ಕಾಡು ಹೂವಿನಂತಿತ್ತು. ಆ ಪ್ರೀತಿಗೆ ಕಾರಣ ಆದವಳೇ ಫಲ್ಗುಣಿಯಾ ದೇವಿ. ಒಂದು ಬೇಸಿಗೆಯ ಬೆಳಗ್ಗೆ ಹಳ್ಳದ ನೀರನ್ನು ತೆಗೆದುಕೊಳ್ಳಲು ಬಂದಿದ್ದಾಗ ದಶರಥ್ ಅವಳನ್ನು ಮೊದಲ ಬಾರಿಗೆ ಗಮನಿಸ್ತಾನೆ. ಅವಳ ಕಣ್ಣುಗಳು ನಾಚಿಕೆಯಲ್ಲಿಯೂ ಆಟ ಆಡುತ್ತಿದ್ವು. ನಗು ಬಿಸಿಲಿನ ಹೊತ್ತಿಗೆ ಮಳೆಯ ಹನಿಯಂತೆ ಪಳಪಳನೆ ಹೊಳೆಯುತ್ತಿದ್ದವು. ದಶರಥ್ ಜೀವನದಲ್ಲಿ ಕಲ್ಲು ಮತ್ತು ಕಷ್ಟವನ್ನೇ ತುಂಬಿಕೊಂಡಿತ್ತು. ಆದರೆ ಫಲ್ಗುನಿಯಾದ ಒಂದು ನೋಟದಿಂದ ಅವನ ಜೀವನದಲ್ಲಿ ಹೊಸ ಗಾಳಿಯನ್ನೇ ತಂದಿಟ್ಟಿತ್ತು. ಅವರ ಪ್ರೀತಿ ಕವನಗಳಲ್ಲಿ ಬರೆಯುವ ಪ್ರೇಮ ಕಥೆಯಂತಿರಲಿಲ್ಲ. ಆ ಒಂದು ಪ್ರೀತಿ ನಿಶ್ಶಬ್ದ, ಗುಪ್ತ, ಅಷ್ಟೇ ಹೃದಯ ಸ್ಪರ್ಶಿಯಾಗಿತ್ತು. ದಶರಥ್ ಅವಳಿಗೆ ನೀರಿನ ಹಂಡೆ ತಲುಪಲು ಸಹಾಯ ಮಾಡುತ್ತಿದ್ದ. ಹಳ್ಳಿಯ ಹಬ್ಬಗಳಲ್ಲಿ ಅವಳು ಅವನಿಗೆ ರೊಟ್ಟಿಗಳನ್ನು ನೀಡುತ್ತಿದ್ದಳು. ಸಮಾಜ, ಜಾತಿ, ಬಡತನ, ಹಸಿವು ಎಲ್ಲವೂ ಅವರ ನಡುವೆ ಗೋಡೆಯಾಗಿದ್ದವು. ಅವರು ಹಂಚಿಕೊಂಡು ಪ್ರತಿ ನಗು ಒಂದು ಬಂಡಾಯವಾಗಿತ್ತು. ಅವರ ಪ್ರೀತಿ ಹಳ್ಳಿಗರಲ್ಲಿ ಗುಸುಗುಸು ಆಗಿ ಹರಿಯಿತು. ನಂತರ ಧೈರ್ಯ ಕೂಡ ಬೆಳೆದಿತು. ದಶರಥ್ ಮತ್ತು ಫಲ್ಗುಣಿಯಾ ದೇವಿ ಸರಳವಾಗಿ ಮದುವೆ ಮಾಡಿಕೊಂಡರು.
ಮಣ್ಣಿನ ಮನೆಯೊಂದರಲ್ಲಿ ಪರ್ವತಗಳನ್ನು ಹಾಗೂ ನೈಸರ್ಗಿಕ ಬೆಟ್ಟಗಳು, ಗುಡ್ಡಗಳು, ನೀರು, ನದಿ, ಹೀಗೆ ಪಂಚಭೂತಗಳನ್ನು ಸಾಕ್ಷಿ ಮಾಡಿಕೊಂಡು ತಮ್ಮ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಬೆಳಗ್ಗೆ ಕೆಲಸಕ್ಕೆ ಹೊರಡುವ ದಶರಥ್ಗಾಗಿ ಫಲ್ಗುಣಿಯ ಬಾಗಿಲ ಬಳಿ ಕೈ ಬೀಸುತ್ತಿದ್ದಳು. ಸಂಜೆ ತಾರೆಯಡಿಯಲ್ಲಿ ಕುಳಿತು ಬಡತನದ ಮೇಲೆ ಕನಸುಗಳನ್ನು ಕಟ್ಟುತ್ತಿದ್ದರು. ಅವರಿಗೆ ಇದ್ದ ಏಕೈಕ ಸಂಪತ್ತು ಅವರ ನಿಷ್ಕಲ್ಮಶವಾದ ಪ್ರೀತಿ. ಆದರೆ ವಿಧಿಯ ಆಟ ಬೇರೆ ಕಥೆಯನ್ನೇ ಬರೆದಿತ್ತು. ಒಂದು ಬಿಸಿ ಬಿಸಿಯಾದ ಮಧ್ಯಾಹ್ನ ಅಂದು ದಶರಥ್ ಪರ್ವತದ ಆ ಪಾರ್ಶ್ವದಲ್ಲಿನ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ. ಫಲ್ಗುಣಿಯ ದೇವಿ ಎಂದಿನಂತೆ ಗರ್ಭಿಣಿಯಾಗಿದ್ದರೂ ಕೂಡ ಪತಿಗೆ ಪ್ರೀತಿಯಿಂದ ಊಟ ತಲುಪಿಸಲು ಹೊರಟಳು. ಮಾರ್ಗ ಬಹಳ ಕಠಿಣದ್ದಾಗಿರುತ್ತದೆ. ಪರ್ವತವನ್ನು ಸುತ್ತಿ ಹೋಗುವ ಕಲ್ಲಿನ ದಾರಿಯೇ ಅಪಾಯಕಾರಿಯಾಗಿಯೇ ಇರುತ್ತಿತ್ತು. ಗಂಟೆಗಳಾದರೂ ದಶರಥನ ಬಳಿ ಅವಳು ತಲುಪಲಿಲ್ಲ. ಹಳ್ಳಿಯಿಂದ ಏಕಾಏಕಿ ಗಲಾಟೆಯ ಶಬ್ದ ಕೇಳಿಬಂತು. ಅವನು ಓಡಿದ. ಅಲ್ಲಿ ಕಂಡ ದೃಶ್ಯ ಅವನ ಹೃದಯವನ್ನು ಚೂರು ಚೂರು ಮಾಡಿದಂತಾಯಿತು. ಅವನ ಎದೆ ದಸ್ಸೆಂದು ಒಡೆದು ಹೋಯಿತು. ಫಲ್ಗುಣಿಯ ಕಲ್ಲಿನ ದಾರಿಯಲ್ಲಿ ಬಿದ್ದು ರಕ್ತದ ಮಡುವಿನಲ್ಲಿ ಮಲಗಿದ್ದಳು. ಅವಳು ಜಾರಿ ಬಿದ್ದಿದ್ದಳು. ಹತ್ತಿರದಲ್ಲಿ ತಕ್ಷಣ ವೈದ್ಯರಿಲ್ಲದೆ ಅವಳ ಉಸಿರಾಟ ನಿಂತಿತ್ತು. ಆ ದಿನ ದಶರಥನ ಲೋಕ ಸತ್ತಂತಾಯಿತು. ಅವನು ಅವಳ ದೇಹವನ್ನು ಮಡಿಲಲ್ಲಿ ಹಿಡಿದುಕೊಂಡು ಕಲ್ಲಿನ ಪರ್ವತವು ನಿಶ್ಶಬ್ದವಾಗಿ ಅವನನ್ನು ನೋಡುವ ದೇವರಂತೆ ನಿಂತಿತ್ತು. ಆ ಕ್ಷಣದಲ್ಲಿ ಅವನು ಅರಿತುಕೊಂಡನು, ಈ ಪರ್ವತ ಇರದಿದ್ದರೆ ನನ್ನ ಫಲ್ಗುಣಿಯ ಇವತ್ತಿಗೂ ಜೀವಂತವಾಗಿರುತ್ತಿದ್ದಳು ಎಂದು. ಅವಳ ಅಂತ್ಯಕ್ರಿಯೆಯಲ್ಲಿ ಹಳ್ಳಿಗರು ಕಣ್ಣೀರು ಸುರಿಸುತ್ತಾ ತಲೆ ಅಡಗಿಸಿಕೊಂಡರು. ಆದರೆ ದಶರಥನ ಕಣ್ಣುಗಳು ಪರ್ವತದತ್ತ ನೆಟ್ಟಿದ್ದವು. ಅವನು ಆವತ್ತಿನ ದಿನವೇ ನಿರ್ಧರಿಸಿದ, ಈ ಪರ್ವತದಿಂದನೇ ನನ್ನ ಪ್ರೀತಿಯನ್ನು ಕಳೆದುಕೊಂಡಿದ್ದು. ಈ ಪರ್ವತವೇ ನಮ್ಮ ಶತ್ರು. ನಾನು ಈ ಪರ್ವತವನ್ನು ಉಳಿಸುವುದಿಲ್ಲ, ಈ ಪರ್ವತವನ್ನು ಕಡಿದೇ ತೀರುತ್ತೇನೆ ಅಂತ ಹೇಳಿ ನಿರ್ಧರಿಸ್ತಾನೆ. ಆಗ ಎಷ್ಟೋ ಜನ ಹಳ್ಳಿಗರು ಅವನನ್ನು ನೋಡಿ ನಗುತ್ತಾರೆ, ಜೊತೆಗೆ ಹುಚ್ಚನೆಂದು ಅಂದುಕೊಳ್ಳುತ್ತಾರೆ. ಆದರೆ ದಶರಥ್ ಇನ್ನೂ ಕೂಡ ಆ ಒಂದು ನಾಚಿಕೆ ಅಥವಾ ಭಯದ, ಆದರೆ ದಶರಥ್ ಅದೆಲ್ಲವನ್ನು ಮೀರಿ ತನ್ನ ನೋವನ್ನು ಜೀವನದ ಗುರಿಯಾಗಿ ಮಾಡಿಕೊಳ್ಳುತ್ತಾನೆ. ಒಂದು ಸುತ್ತಿಗೆಯನ್ನು ತೆಗೆದುಕೊಂಡು ಅವನು ಪರ್ವತದ ಮೇಲೆ ಹೋರಾಟ ಆರಂಭಿಸ್ತಾನೆ. 1960ರಲ್ಲಿ ಪ್ರತಿ ಬೆಳಗ್ಗೆ ಟಾಂಗ್ ಟಾಂಗ್ ಎಂದು ಕಲ್ಲು ಒಡೆಯುವ ಶಬ್ದ ಹಳ್ಳಿಯೆಲ್ಲ ಮೊಳಗುತ್ತಿತ್ತು. ಅದು ಒಬ್ಬ ಪ್ರೇಮಿಯ ಹೃದಯದ ತಾಳವಾಗಿತ್ತು. 22 ವರ್ಷಗಳ ಪ್ರೀತಿ ಮತ್ತು ಪರಿಶ್ರಮದಿಂದ ದಿನಗಳು ಕಳೆದವು, ತಿಂಗಳುಗಳಾದವು, ತಿಂಗಳುಗಳು ವರ್ಷಗಳಾಗಿ ಕಳೆದು ಹೋದವು. ಬಿಸಿಲು ಹೊಡೆಯಲಿ, ಮಳೆ ಸುರಿಯಲಿ ಅಥವಾ ಚಳಿಯೇ ಆಗಲಿ, ದಶರಥ್ ಪರ್ವತವನ್ನು ಇಂಚಿಂಚಾಗಿ ಕಡಿಯುತ್ತಿದ್ದನು. ಅವನ ಕೈ ರಕ್ತದಿಂದ ಉರಿಯುತ್ತಿತ್ತು, ಬೆನ್ನು ಬಾಗುತ್ತಿತ್ತು. ಆದರೆ ಮನಸ್ಸು ಬಾಗಲಿಲ್ಲ, ಅವನ ಪ್ರೀತಿ ಬಾಗಲಿಲ್ಲ. ಹಳ್ಳಿಗರು ನೋಡತೊಡಗಿದರು. ಕೆಲವರು ತಿಂಡಿ ತಂದು ಕೊಡತೊಡಗಿದರು, ಊಟವನ್ನು ತಂದು ಕೊಡತೊಡಗಿದರು. ಅವನ ಹೋರಾಟ ಈಗ ಫಲ್ಗುಣಿಯ ಮಾತ್ರವಲ್ಲ, ಹಳ್ಳಿಯ ಎಲ್ಲರಿಗಾಗಿಯೂ ಆಗಿತ್ತು.
10ನೇ ವರ್ಷಕ್ಕೆ ಒಂದು ಚಿಕ್ಕ ದಾರಿ ಮಾಡತೊಡಗಿತು. 15ನೇ ವರ್ಷಕ್ಕೆ ಎಮ್ಮೆಗಾಡಿ ಹೋಗುವಷ್ಟು ದಾರಿಯಾಯಿತು. 22ನೇ ವರ್ಷಕ್ಕೆ ದಶರಥ್ ಮಾಂಜಿ ಅಸಾಧ್ಯವಾದದ್ದನ್ನು ಭೇದಿಸ್ತಾನೆ. ಆ ಒಂದು ಅವನ ನಿರ್ಧಾರ ಸಾಧಿಸೇ ತೀರುತ್ತಾನೆ. ಅವನು ನಿರ್ಮಿಸಿದ ದಾರಿ ಇಂದಿಗೆ 360 ಅಡಿ ಉದ್ದ, 30 ಅಡಿ ಅಗಲ, 25 ಅಡಿ ಎತ್ತರ. ಹಿಂದೆ 70 ಕಿಲೋಮೀಟರ್ ಸುತ್ತಿ ಹೋಗಿ ಕ್ರಮಿಸಬೇಕಾಗಿದ್ದಕ್ಕಂಥ ದಾರಿ ಇವತ್ತಿಗೆ ಕೇವಲ 1 ಕಿಲೋಮೀಟರ್ ಆಗಿದೆ. ಈ ಒಂದು ಸಾಧನೆಗೆ ದಶರಥ್ ಮಾಂಜಿಯ ಸಾಧನೆ ಕೊನೆಗೂ ದೇಶದ ಕಿವಿಗೆ ತಲುಪಿತು. ಪತ್ರಕರ್ತರು, ಅಧಿಕಾರಿಗಳು ಬಂದು ನೋಡಿ ಆಶ್ಚರ್ಯದಿಂದ ನಿಂತರು. ಒಬ್ಬನೇ ಮನುಷ್ಯ ತನ್ನ ಹೆಂಡತಿಯ ಪ್ರೀತಿಗಾಗಿ ಪರ್ವತವನ್ನೇ ಕತ್ತರಿಸಿದ್ದ. ಅವನು ಜನಪ್ರಿಯನಾದ, ಮೌಂಟನ್ ಮ್ಯಾನ್ ಎಂದು ಪ್ರಖ್ಯಾತಿಯಾದ. ಆದರೆ ದಶರಥ್ ಹೇಳುತ್ತಿದ್ದನು, ನಾನು ಇದನ್ನೆಲ್ಲ ಪ್ರೀತಿಗಾಗಿ ಮಾಡಿದೆ. ನಿಜವಾದ ಪ್ರೀತಿ ಇದ್ದರೆ ಪರ್ವತವೂ ತಲೆಬಾಗುತ್ತದೆ ಎನ್ನುವುದಕ್ಕೆ ಇದೊಂದು ಉದಾಹರಣೆಯಾಗಬೇಕೆಂದು ತನ್ನ ಪ್ರೀತಿಗೋಸ್ಕರ ಈ ಒಂದು ಸಾಧನೆಯನ್ನು ಮಾಡ್ತಾನೆ. ದಶರಥ್ ಮಾಂಜಿ 2007ರಲ್ಲಿ ಪ್ರಪಂಚವನ್ನು ತೊರೆದರು. ಅವನ ಕತೆ ಇಂದಿಗೂ ಬದುಕಿದೆ. ಅವನ ಪ್ರೀತಿ ಅಂಗುಟಿಯಲ್ಲಿ, ಪತ್ರದಲ್ಲಿ ಉಳಿಯಲಿಲ್ಲ, ಅದು ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿತ್ತು. ಗೆಹ್ಲೋರ್ ಹಳ್ಳಿಯ ರಸ್ತೆ ಇಂದು ಅವನ ಹೃದಯದ ಸ್ಮಾರಕವಾಗಿ ತಲೆ ಎತ್ತಿ ನಿಂತಿದೆ. ಪ್ರತಿಯೊಬ್ಬ ಪ್ರವಾಸಿಗನು ಆ ದಾರಿಯಲ್ಲಿ ನಡೆಯುವಾಗ ಅವರು ಕಲ್ಲಿನ ಮೇಲೆ ಮಾತ್ರವಲ್ಲ, ಪ್ರೀತಿಯ ಮೇಲೆ ನಡೆದಿರುವರು. ದಶರಥ್ ಮಾಂಜಿ ತೋರಿಸಿದರು, ನಿಜವಾದ ಪ್ರೀತಿ ನಕ್ಷತ್ರಗಳ ಅಡಿಯಲ್ಲಿ ಕೊಡುವ ಮಾತಲ್ಲ, ಅದು ಪೀಳಿಗೆಯವರೆಗೆ ಪ್ರತಿಧ್ವನಿಸುವಂಥ ಕ್ರಿಯೆ ಆಗಿರಬೇಕು. ಅವನು ಹೃದಯ ಪರ್ವತಕ್ಕಿಂತ ಗಟ್ಟಿಯಾಗಿತ್ತು. ಇದು ಅವನ ಅವಿಸ್ಮರಣೀಯ ಪ್ರೇಮ ಕಥೆಯಾಗಿತ್ತು. ಈ ಒಂದು ನೈಜ ಘಟನೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.